ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಮಾಜಿ ಶಾಸಕರಾದ ಎಂಡಿ ಲಕ್ಷ್ಮೀನಾರಾಯಣ್ ಶುಭ ಹಾರೈಸಿದರು.
ಯುಗಾದಿ ಹಬ್ಬ ಆಚರಣೆಗೆ ರಾಜ್ಯಾದ್ಯಂತ ದೇಶಾದ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ನೀವು ಮಾಜಿ ಶಾಸಕರು ಏನು ಹೇಳ್ತೀರಾ ಸರ್?
2025ರ ಹೊಸ ವರ್ಷ ಯುಗಾದಿ ಹಬ್ಬ. ಈ ಹೊಸ ಒಂದು ಕ್ರೋಧಿ ಸಂವತ್ಸರದಲ್ಲಿ ಕೃಷ್ಣ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಯುಗಾದಿ ಹಬ್ಬ ನಾಳೆ ಇಡೀ ರಾಷ್ಟ್ರಾದ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಜನತೆಗೆ ಜಾತಿ, ಮತ, ಪಂಥ, ಪಂಗಡ ಎಲ್ಲವನ್ನೂ ಕೂಡ ನಾವು ಮರೆತು ವಿಶ್ವಾಸನೀಯವಾಗಿ ಈ ಒಂದು ಕ್ರೋಧಿ ಸಂವತ್ಸರದ ಯುಗಾದಿ ಹಬ್ಬವನ್ನು ಸಂತಸದಿಂದ ಆಚರಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ದೃಷ್ಟಿನಲ್ಲಿ ಏನಿವಾಗ ಮುಂದಿನ ದಿನಮಾನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಮಳೆ, ಬೆಳೆ ಹಾಗೂ ಆರೋಗ್ಯ ಎಲ್ಲವನ್ನೂ ಕೂಡ ಕೊಟ್ಟು ಪ್ರತಿಯೊಬ್ಬರನ್ನೂ ಕೂಡ ವಿಶ್ವಾಸನೀಯವಾಗಿ ಯಾವುದೇ ಒಂದು ಮದ, ಮತ್ಸರ, ಈರ್ಷೆ ಇವ್ಯಾವೂ ಕೂಡ ಇಲ್ದಲೇ 2025ರ ಯುಗಾದಿ ಹಬ್ಬ ಒಂದು ಸಂತೋಷಭರಿತವಾಗಿ ನಾವೆಲ್ಲರೂ ಕೂಡ ಆಚರಣೆ ಮಾಡೋಣ ಅಂತಕ್ಕಂಥ ಮಾತನಾಡ್ತಾ ರಾಜ್ಯ ಮತ್ತು ರಾಷ್ಟ್ರದ ಎಲ್ಲ ಜನತೆಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಮ್ಮ ಮೂಲಕ ಹಂಚಿಕೊಳ್ಳಿಕ್ಕೆ ನಾನು ಇಚ್ಛೆಪಡ್ತೇನೆ.
ಸರ್, ಹಳ್ಳಿ ಸೊಗಡಿನಿಂದ ವಿಜೃಂಭಣೆಯಿಂದ ನೀಡುತ್ತದೆ, ಇವತ್ತು ಏನು ಹೇಳ್ತೀರಾ ಸರ್?
ಗ್ರಾಮೀಣ ಪ್ರದೇಶದ ಹಳ್ಳಿಯ ಸೊಬಗು ಯುಗಾದಿ ಹಬ್ಬದಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಹೊಸ ಚಿಗುರು ಹಳೆ ಬೇರು ಎಂಬ ಮಾತಿನ ಅರ್ಥದ ಮೂಲಕ ನಾವು ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಹಸಿರು ತಳಿರು ತೋರಣಗಳಿಂದ ಸ್ವಾಗತ ಮಾಡುವ ಮೂಲಕ ನಾವು ಹಬ್ಬವನ್ನು ಆಚರಣೆ ಮಾಡ್ತೇವೆ. ಈ ದೃಷ್ಟಿಯಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಬ್ಬಟ್ಟು, ಕೆಲವು ಕಡೆ ಹೋಳಿಗೆ ಅಂತಾರೆ, ಕೆಲವು ಕಡೆ ಒಬ್ಬಟ್ಟು ಅಂತಾರೆ. ಸೊ ಆ ದೃಷ್ಟಿಯಿಂದ ಏನು ಸಿಹಿಯನ್ನು ಹಂಚುವ ಮೂಲಕ ಪ್ರತಿಯೊಬ್ಬರು ಕೂಡ ವಿಜೃಂಭಣೆಯಿಂದ ಬೇವು ಮತ್ತು ಬೆಲ್ಲ ಈ ಮೂಲಕ ಒಬ್ಬಟ್ಟನ್ನು ಸವಿದು ಯುಗಾದಿಯನ್ನು ಆಚರಣೆ ಮಾಡೋಣ. ಪ್ರತಿಯೊಬ್ಬರು ಕೂಡ ತಮ್ಮ ಮೂಲಕ ಒಳ್ಳೆಯದಾಗಲಿ ಅಂತಕ್ಕಂಥ ಶುಭವನ್ನು.